Welcome back to Rajeshwari channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಅವೈಲೇಬಲ್ ಇರುವಂಥ ಕೆಲವು ಸಾರಿಗಳನ್ನು ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ನನ್ನ ಚಾನಲ್ಗೆ ಏನಾದರೂ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋದಲ್ಲಿ ತೋರಿಸಿರುವಂಥ ಎಲ್ಲ ಸಾರಿಗಳ ಕೋಡ್ ನಂಬರ್ಗಳನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಅಲ್ಲೇ ನೀವು ಒಂದ್ಸರಿ ಚೆಕ್ಔಟ್ ಮಾಡಿಬಿಡಿ. ಯಾವುದೇ ಏಜ್ ಗ್ರೂಪ್ನವರು ಕೂಡ ಈ ಸಾರಿಗಳನ್ನು ವಿಯರ್ ಮಾಡಿದರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತೀರ. ಹಾಗೆ ಪಾರ್ಟಿ ವಿಯರ್ ಸಾರಿಗಳು ಆಗಿವೆ ಇವು.
ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋ ಫಸ್ಟ್ ಸಾರಿ ಇದು ಆರ್ಗನ್ಜಾ ಫ್ಯಾಬ್ರಿಕ್ನಲ್ಲಿ ಈ ಸಾರಿ ಇದೆ. ಈ ಕಲರ್ ಕಾಂಟ್ರಾಸ್ಟ್ ಬಗ್ಗೆ ಹೇಳಬೇಕಂದ್ರೆ ಇದು ಆರೆಂಜ್ನಲ್ಲಿ ಇದೆ ಮತ್ತು ಬಾರ್ಡರ್ ಕೂಡ ತುಂಬಾನೇ ಬ್ರಾಡ್ ಆಗಿ ಕೊಟ್ಟಿದ್ದಾರೆ. ಇದ್ರದ್ದು ಪಿಂಕ್ ಕಲರ್ನಲ್ಲಿ ಇದ್ರ ಬಾರ್ಡರ್ ಕಾಂಟ್ರಾಸ್ಟ್ನಲ್ಲಿ ಕೊಟ್ಟಿದ್ದಾರೆ. ಇದನ್ನು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಈ ಸಾರಿನ ನೀವು ಏನಾದರೂ ಉಟ್ಕೊಂಡ್ರೆ ಬಾಲಿವುಡ್ ಸೆಲೆಬ್ರಿಟಿ ಲುಕ್ ನಿಮಗೆ ಫೀಲ್ ಕೊಡುತ್ತೆ ಇದು. ಅಷ್ಟೊಂದು ಚೆನ್ನಾಗಿದೆ ಸಾರಿ ಮಾತ್ರ, ತುಂಬಾನೇ ಬ್ಯೂಟಿಫುಲ್ ಆಗಿದೆ, ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ನೀವು ಈ ಸಾರಿನ ಎಂಗೇಜ್ಮೆಂಟ್ ಪಾರ್ಟಿಗೆ, ಬರ್ತ್ಡೇ ಪಾರ್ಟಿಗೆ, ರಿಸೆಪ್ಷನ್ ಪಾರ್ಟಿಗೆ, ಹಳದಿ ಫಂಕ್ಷನ್ಗೆ, ಮೆಹಂದಿ ಫಂಕ್ಷನ್ಗಳಿಗೂ ಕೂಡ ಉಟ್ಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣಿಸ್ತೀರಾ ನೀವು. ಆಮೇಲೆ ಈ ಸಾರಿ ಬಗ್ಗೆ ಹೇಳ್ಬೇಕಂದ್ರೆ ಇದ್ರ ಲೆಂತು ಮತ್ತು ವಿಡ್ತನು ಕೂಡ ತುಂಬಾನೇ ಚೆನ್ನಾಗಿದೆ. ಆರಾಮಾಗಿ ಈ ಸಾರಿನ ಯಾವ ಏಜ್ ಗ್ರೂಪ್ನವರು ಕೂಡ ಇದನ್ನ ಆರಾಮಾಗಿ ವಿಯರ್ ಮಾಡ್ಬೋದು. ಅಂದರೆ ಗರ್ಲ್ಸ್ ಆಗಿರ್ಬೋದು ಅಥವಾ ವುಮನ್ಸ್ ಆಗಿರ್ಬೋದು, ಯಾರು ಬೇಕಾದರೂ ಈ ಸಾರಿನ ಉಟ್ಕೋಬೋದು. ಇನ್ನು ಈ ಸಾರಿ ಲೆಂತು ಮತ್ತು ವಿಡ್ತ್ ಬಗ್ಗೆ ಹೇಳ್ಬೇಕಂದ್ರೆ 5.1ರಿಂದ 5.6 ಹೈಟ್ ಇರೋರು ಕೂಡ ಆರಾಮಾಗಿ ಈ ಸಾರಿನ ವಿಯರ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಇತ್ತೀಚೆಗೆ ಈ ಸಾರಿ ಅಂತೂ ತುಂಬಾನೇ ವೈರಲ್ ಕೂಡ ಆಗಿದೆ. ಆಮೇಲೆ ತುಂಬಾನೇ ಟ್ರೆಂಡಿಂಗ್ನಲ್ಲಿರುವಂಥ ಸಾರಿ ಇದಾಗಿದೆ ಅಂತ ಹೇಳ್ಬೋದು. ಆಮೇಲೆ ಈ ಬಾರ್ಡರ್ ಬಗ್ಗೆ ಮತ್ತೆ ಡಿಸೈನ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾನೇ ತುಂಬಾ ಅಂದ್ರೆ ತುಂಬಾ ಬ್ಯೂಟಿಫುಲ್ ಆಗಿರುವಂಥ, ಬ್ರಾಡ್ ಆಗಿರುವಂಥ ಬಾರ್ಡರ್ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಪ್ಯಾರೆಟ್ ಗ್ರೀನ್ ಕಲರ್ನಲ್ಲಿ ಇದು ಬಾರ್ಡರ್ ನಿಮಗೆ ಬ್ಲೌಸ್ ಪೀಸ್ ಸಿಗುತ್ತೆ. ಈ ಸಾರಿ ಜೊತೆ ನೀವು ಬ್ಲೌಸ್ ಪೀಸ್ನ ಕಟ್ ಮಾಡಿ ಕೂಡ ನೀವು ಸ್ಟಿಚಿಂಗ್ ಮಾಡಿಸ್ಬೋದು. ನೆಕ್ಸ್ಟ್ ಇನ್ನೊಂದು ಸಾರಿನ ತೋರಿಸ್ತಾ ಇದ್ದೀನಿ. ಈ ಸಾರಿ ಉಟ್ಕೊಂಡ್ರಂತೂ ನಿಮಗೆ ರಾಯಲ್ ಲುಕ್ ಫೀಲ್ ಬರುತ್ತೆ. ರಾಣಿ ಪಿಂಕ್ನಲ್ಲಿ ಈ ಸಾರಿ ಅವೈಲೇಬಲ್ ಇದೆ. ಈ ಸ್ಯಾರಿ ಫ್ಯಾಬ್ರಿಕ್ ಬಂದ್ಬಿಟ್ಟು ಕಾಂಜೀವರಂ ಸಿಲ್ಕ್ನಲ್ಲಿ ನಿಮ್ಗೆ ಸಿಗುತ್ತೆ. ಈ ಸ್ಟಾರ್ಟಿಂಗ್ನಿಂದ ಹಿಡಿದು ಎಂಡ್ ಪೋರ್ಷನ್ವರೆಗೂ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಡಿಸೈನ್ ಕೊಟ್ಟಿದ್ದಾರೆ ಈ ಸಾರಿಗೆ. ಆಮೇಲೆ ಗೋಲ್ಡನ್ ಕಲರ್ನಲ್ಲಿ ಬಾರ್ಡರ್ ಕೂಡ ತುಂಬಾನೇ ಚೆನ್ನಾಗಿದೆ. ಈ ಸ್ಯಾರಿ ಕ್ವಾಲಿಟಿ ಬಂದ್ಬಿಟ್ಟು ಕಾಂಜೀವರಂ ಸಿಲ್ಕ್ನಲ್ಲಿದೆ. ಆಮೇಲೆ ಇದ್ರ ಫುಲ್ ಬಾರ್ಡ್ರು ಮತ್ತು ಡಿಸೈನು ತುಂಬಾನೇ ನೀಟ್ ಮತ್ತು ಕ್ಲೀನ್ ಆಗಿ ವರ್ಕ್ ಮಾಡಿದ್ದಾರೆ. ನೀವೇನಾದ್ರೂ ವಾಶ್ ಈ ಸಾರಿನ ಮಾಡಿಬಿಟ್ರೆ ಯಾವುದೇ ಎಳೆ, ಒಂದು ಎಳೆ ಕೂಡ ಇದನ್ನ ಕಿತ್ತು ಹೋಗಲ್ಲ. ಸಾಫ್ಟ್ ಮಟೀರಿಯಲ್ನಲ್ಲಿ ಈ ಸಾರಿ ಇರೋದ್ರಿಂದ ಬಾಡಿ ಹಗ್ಗಿಂಗ್ ಕೂಡ ಆಗಿದೆ.
ಈ ಸ್ಯಾರಿ ಫ್ಯಾಬ್ರಿಕ್ಕು ತುಂಬಾ ಸಾಫ್ಟ್ ಆಗಿರೋದ್ರಿಂದ ಯಾರು ಬೇಕಾದರೂ ಈ ಸ್ಯಾರಿನ ಉಟ್ಕೋಬೋದು. ಅಥವಾ ಕಾಲೇಜ್ ಗೋಯಿಂಗ್ ಗರ್ಲ್ಸ್ ಆಗಿರ್ಬೋದು ಅಥವಾ ಹೌಸ್ ವೈಫ್ಸ್ಗಳಾಗಿರ್ಬೋದು, ಈಸಿಯಾಗಿ ಇದನ್ನು ಕ್ಯಾರಿ ಮಾಡ್ಬೋದು. ಬಾಡಿ ಹಗ್ಗಿಂಗ್ ಮಟೀರಿಯಲ್ ಆಗಿರೋದ್ರಿಂದ ತುಂಬ ಈಸಿಯಾಗಿ.
ಫುಲ್ ಸ್ಯಾರಿಗೆಲ್ಲ ಇದೇ ಥರ ಬಾರ್ಡ್ರು ಮತ್ತು ಡಿಸೈನ್ ಬಂದಿದೆ. ತುಂಬ ನೀಟ್ ಮತ್ತು ಕ್ಲೀನ್ ಆಗಿದೆ. ಪರ್ಪಲ್ ಕಲರ್ನಲ್ಲಿ ಬ್ಲೌಸ್ ಪೀಸ್ ಅವೈಲೇಬಲ್ ಇದೆ. ನೀವು ಕಟ್ ಮಾಡಿ ಸ್ಟಿಚ್ ಕೂಡ ಮಾಡಿಸ್ಬೋದು ಅಥವಾ ಮೀಶೋನಲ್ಲಿ ಅವೈಲೇಬಲ್ ರೆಡಿಮೇಡ್ ಬ್ಲೌಸ್ಗಳನ್ನು ನೀವು ಈ ವಿಯರ್ ಮಾಡಿದರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತೀರ. ಇಡೀ ದಿನ ಉಟ್ಕೊಂಡ್ರು ಕೂಡ ನಿಮಗೆ ಈ ಸ್ಯಾರಿ ಒಂಥರ ಭಾರ ಅನಿಸೋದಿಲ್ಲ, ಯಾಕಂದರೆ ಇದು ಲೈಟ್ ವೇಟ್ನಲ್ಲಿ ಇರೋದ್ರಿಂದ. ಆಮೇಲೆ ಈ ಸ್ಯಾರಿ ತುಂಬಾ ಲೈಟ್ ವೇಟ್ನಲ್ಲಿ ಇರೋದ್ರಿಂದ ಒಂಥರ ನಿಮ್ಗೆ ಸೆಕೆ ಕೂಡ ಆಗಲ್ಲ. ಆಮೇಲೆ ನನ್ನ ಕಡೆಯಿಂದ ತುಂಬ ಹೈಲಿ ರೆಕಮೆಂಡೆಡ್ ಸ್ಯಾರಿ ಅಂತ ಹೇಳ್ಬೋದು. ಇದನ್ನ ನಾನು ಉಟ್ಕೊಂಡ್ರೆ ಯಾವ ಥರ ಕಾಣಿಸ್ತಾ ಇದೆ ಅಂತ ನಾನು ಉಟ್ಕೊಂಡು ಕೂಡ ತೋರಿಸ್ತೀನಿ. ಮೀಶೋನಲ್ಲಿ ಅವು ಬೇಗನೆ ಇಂಥ ಸ್ಯಾರಿಗಳಂತೂ ಬೇಗನೆ ಔಟ್ ಆಫ್ ಸ್ಟಾಕ್ ಆಗಿರೋದ್ರಿಂದ ಇದನ್ನು ನೀವು ಬೇಗ ಪರ್ಚೇಸ್ ಮಾಡಿಬಿಡಿ. ನಾನು ಉಟ್ಕೊಂಡ್ರೆ ಯಾವ ಥರ ಕಾಣಿಸ್ತೀನಿ ಅಂತ ಈ ಸ್ಯಾರಿನ ಉಟ್ಕೊಂಡು ಕೂಡ ತೋರಿಸ್ತೀನಿ ಬನ್ನಿ. ಮೀಶೋನಲ್ಲಿ ಒಂದು ಐದೇನೋ ಅಥವಾ ಆರು ಕಲರ್ ಏನೋ ಅವೈಲೇಬಲ್ ಇದೆ. ಯಾವ ಕಲರ್ ಚಾಯ್ಸ್ ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ತೊಗೋಬೋದು. ರೆಡ್ಡು, ಪಿಂಕು, ಪರ್ಪಲ್ಲು ಮತ್ತು ಆರೆಂಜ್ ಕಲರ್ನಲ್ಲಿ ಅವೈಲೇಬಲ್ ಇದೆ ಈ ಸ್ಯಾರಿ. ಈಗ ಇನ್ನೊಂದು ಸಾರಿನ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನ ಯಾವುದೇ ಮದುವೆ ಫಂಕ್ಷನ್ಗಳಿಗೆ ಅಥವಾ ಪಾರ್ಟಿ ಫಂಕ್ಷನ್ಗಳಿಗೆ ನೀವು ವಿಯರ್ ಮಾಡಿದರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತೀರ. ಒಂಥರ ಈ ಸಾರಿ ವಿಯರ್ ಮಾಡಿದರೆ ಒಂಥರ ಗ್ರ್ಯಾಂಡ್ ಲುಕ್ಕು, ಕ್ಲಾಸಿ ಲುಕ್ಕು ಕೂಡ ಇದು ಸಾರಿ ಕೊಡುತ್ತೆ. ಕೆಳಗಡೆ ನೋಡ್ತಾ ಇರೋದು ತುಂಬ ಬ್ಯೂಟಿಫುಲ್ ಆಗಿರುವಂಥ ಬಾರ್ಡ್ರ್ ಕೂಡ ಕೊಟ್ಟಿದ್ದಾರೆ. ಗೋಲ್ಡನ್ ಕಲರು ಮತ್ತು ಥ್ರೆಡ್ ವರ್ಕ್ನಲ್ಲೂ ಕೂಡ ಕೆಳಗಡೆ ಇರೋದನ್ನು ನೀವು ನೋಡ್ಬೋದು. ಶೈನಿಂಗ್ ತುಂಬ, ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ಒಳಗಡೆ ಓವರ್ಲಾಕ್ ಮಾಡಿರೋದ್ರಿಂದ ಈ ಮೇಲ್ಗಡೆ ಎಲ್ಲ ಫಿನಿಶಿಂಗ್ ಕೂಡ ನೀವು ವಾಶ್ ಮಾಡಿದರೆ ಕೂಡ ಇದು ಕಿತ್ತು ಹೋಗಲ್ಲ. ಒಳಗಡೆ ನೋಡ್ಬೋದು ಯಾವ ಥರ ಓವರ್ಲಾಕ್ ಮಾಡಿದ್ದಾರೆ ಅಂತ. ತುಂಬ ಬ್ಯೂಟಿಫುಲ್ ಆದಂಥ ಪ್ರಾಡಕ್ಟ್ ಇದೆ ಇದು. ಒಂಥರ ವಿಯರ್ ಮಾಡಿದರೆ ಇದು ಫುಲ್ ಸ್ಯಾರಿ ಎಲ್ಲ ಇದೇ ಥರ ಬಾರ್ಡ್ರ್ ಕೊಟ್ಟಿದ್ದಾರೆ ನೋಡ್ಬೋದು. ಫುಲ್ ಬ್ರಾಡ್ ಆಗೇನಿಲ್ಲ, ಮೀಡಿಯಮ್ ಸೈಜ್ನಲ್ಲಿ ಇದು. ಫುಲ್ ಸ್ಯಾರಿ ಎಲ್ಲ ಇದೇ ಥರ ಬರುತ್ತೆ. ಪಲ್ಲು ಸೈಡ್ ಯಾವ ಯಾವ ಥರ ಇದೆ ಅಂತ ಇಲ್ಲಿ ನೋಡ್ಬೋದು. ಪಲ್ಲು ಸೈಡೆಲ್ಲ ಇದೇ ಥರ ಬರುತ್ತೆ. ಇಲ್ಲೆಲ್ಲ ಬಾರ್ಡ್ರಿಗೆಲ್ಲ ಟೆಸಲ್ಸ್ ಯಾವ ಥರ ಕೊಟ್ಟಿದ್ದಾರೆ ನೋಡ್ಬೋದು. ತುಂಬಾ ಚೆನ್ನಾಗಿದೆ. ಬ್ಯೂಟಿ ಸಾಫ್ಟ್ ಮಟೀರಿಯಲಿ ಸಿಲ್ಕ್ ಫ್ಯಾಬ್ರಿಕ್ ಕೂಡ ತುಂಬ ಚೆನ್ನಾಗಿದೆ. ಇದು ಸ್ಯಾರಿ ಫ್ಯಾಬ್ರಿಕ್ ಬಂದ್ಬಿಟ್ಟು ವಿಚಿತ್ರ ಸಿಲ್ಕ್ ಇದೆ ಈ ಸ್ಯಾರಿ ಫ್ಯಾಬ್ರಿಕ್ಕು. ಇದರಲ್ಲಿ ನಾಲ್ಕು ಅಥವಾ ಐದು ಕಲರ್ನಲ್ಲಿನ ಫೈವ್ ಕಲರ್ಸ್ನಲ್ಲಿ ಅವೈಲೇಬಲ್ ಇದೆ. ಪಿಂಕು, ರೆಡ್ಡು, ಯೆಲ್ಲೋ ಮತ್ತು ಗ್ರೀನಲ್ಲಿ ಕೂಡ ಇದೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ನಿಮಗೆ ಸ್ಯಾರಿನ ತಗಲೇನು ಕೊಟ್ಟಿಲ್ಲ. ಇದು ಸಪ್ರೇಟಾಗಿ ಬ್ಲೌಸ್ ಪೀಸ್ ಇದೇ ಥರ ಗ್ರೀನ್ ಕಲರ್ನಲ್ಲಿ ಕೊಟ್ಟಿದ್ದಾರೆ. ಇದು ಕೆಳಗಡೆ ಮಾತ್ರ ಸ್ಲೀವ್ಸಿಗೆ ಏನು ನೀವು ಬ್ಲೌಸ್ ಸ್ಲೀವ್ಸ್ ಮಾಡ್ಕೋತಿರಲ್ಲ, ಅದು ಕೆಳಗಡೆ ಇಷ್ಟು ಮಾತ್ರ ಅವ್ರು ಕೊಟ್ಟಿದ್ದಾರೆ. ಬ್ಯಾಕ್ ಸೈಡ್ ನೆಕ್ಕು ಮತ್ತು ಫ್ರಂಟ್ ಸೈಜಿಗೆ ಯಾವುದೇ ಥರ ಬಾರ್ಡ್ರ್ ಬರೋದಿಲ್ಲ. ಇದು ಕೇವಲ ಇಲ್ಲಿವರೆಗೆ ಸ್ಲೀವ್ಸ್ ಮಾತ್ರ ನೀವು ಇದಕ್ಕೆ ಇಟ್ಕೋಬಹುದು. ಕೆಳಗಡೆ ಬ್ಯಾಕ್ ನೆಕ್ಕು ಮತ್ತು ಫ್ರಂಟ್ ಸೈಡಿಗೆಲ್ಲ ಇಲ್ಲ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಬ್ಲೌಸ್ ಪೀಸ್. ಇವಾಗ ಇನ್ನೊಂದು ಸಾರಿನ ತೋರಿಸ್ತಿದ್ದೀನಿ. ಇದು ಗ್ರೀನ್ ಕಲರ್ನಲ್ಲಿದೆ. ಲೈಟ್ ವೇಟ್ನಲ್ಲಿ ಇರೋದ್ರಿಂದ ಯಾರು ಬೇಕಾದರೂ ಈ ಸಾರಿನ ವಿಯರ್ ಮಾಡ್ಬೋದು.
ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ತುಂಬ ಸೂಪರ್ ಆಗಿದೆ ಈ ಸಾರಿ. ಈ ಯಾವುದೇ ಫಂಕ್ಷನ್ಗಳಿಗೆ, ಎಂಗೇಜ್ಮೆಂಟು ಮತ್ತು ಯಾವುದೇ ಪಾರ್ಟಿಗಳಿಗೆ ಕೂಡ ಈ ಸಾರಿನ ವಿಯರ್ ಮಾಡ್ಬೋದು. ಯಾವ ಥರ ಇದೆ ಅಂತ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಫುಲ್ ಸಾರಿ ಎಲ್ಲ ಒಳಗಡೆ ಎಲ್ಲ ಇದೆ. ಇಲ್ಲಿ ಫುಲ್ ಸ್ಯಾರಿ ಎಲ್ಲ ಇದೆ ಫ್ಲವರ್ಸ್ನಲ್ಲಿದೆ. ತುಂಬ ಶೈನಿಂಗು ಮತ್ತು ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿದೆ. ಯಾವ ಥರ ಇದೆ ಅಂತ ತೋರಿಸ್ತೀನಿ ಈಗ. ಬಾರ್ಡ್ರ್ ಕೂಡ ಯಾವ ಥರ ಇದೆ ಅಂತ ನೋಡ್ಬೋದು. ಫುಲ್ ಸ್ಯಾರಿ ಎಲ್ಲ ಕೆಳಗಡೆ ಏನು ಬಾರ್ಡ್ರ್ ಬಂದಿದೆ ಎಲ್ಲ ಫ್ರಂಟ್ ಮತ್ತು ಬ್ಯಾಕ್ ಇದೇ ಸಾರ್ಡ್ರ್ ಇದೇ ಥರ ಬರುತ್ತೆ. ಮತ್ತು ಕೆಳಗಡೆ ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಓಪನ್ ಮಾಡಿ ತೋರಿಸ್ತೀನಿ. ರನ್ನಿಂಗ್ನಲ್ಲಿ ನೋಡ್ಬೋದು ನೀವು. ಬ್ಲೌಸ್ ಪೀಸ್ ಯಾವ ಥರ ಇದೆ ಅಂತ ನೋಡ್ಬೋದು. ಇಲ್ಲಿ ಚಿಕ್ಕ ಚಿಕ್ಕದಾಗಿ ಫ್ಲವರ್ಸ್ ಡಿಸೈನಲ್ಲಿದೆ ನೋಡ್ಬೋದು. ಫುಲ್ ಎಲ್ಲ ಇದೇ ಥರ ವರ್ಕ್ ಇದೆ. ಸ್ಯಾರಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ನಂಗೆ ತೋರಿಸ್ತೀನಿ. ಇಲ್ಲಿಂದ ಈ ಪೋರ್ಷನಿಂದ ಸ್ಯಾರಿ ಸ್ಟಾರ್ಟ್ ಆಗುತ್ತೆ, ನೀವು ನೋಡ್ಬೋದು. ಫುಲ್ ಸ್ಯಾರಿ ಇದೆ, ಫುಲ್ ಎಲ್ಲ ಇದೇ ಥರ ಇದೆ. ಫುಲ್ ಬಾರ್ಡ್ರು ಮತ್ತು ಕೆಳಗಡೆ ಎಲ್ಲ ಇದೇ ಫ್ಲವರ್ಸ್ ಡಿಸೈನಲ್ಲಿನೇ ಫುಲ್ ಸ್ಯಾರಿ ಅವೈಲೇಬಲ್ ಇದೆ. ಇದು ಸೇಮ್ ಗ್ರೀನಲ್ಲಿ ಮಾತ್ರ ಇದೆ. ಒಳಗಡೆ ಯಾವ ಥರ ಇದೆ ಅಂತ ನೋಡ್ಬೋದು. ಒಳಗಡೆ ಒಂಥರ ಗೋಲ್ಡನ್ ಕಲರ್ನಲ್ಲಿದೆ. ಫುಲ್ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿದೆ ಇದೆ. ಬರ್ತ್ಡೇ ಪಾರ್ಟಿಗಂತೂ ಸೂಪರಾಗಿ ಕಾಣಿಸುತ್ತೆ ಈ ಸಾರಿ. ನೀವು ಯಾರು ಬೇಕಾದ್ರೂ ಸ್ಲಿಮ್ ಆಗಿ ಕಾಣಿಸ್ತೀರ ಈ ಸಾರಿ ವಿಯರ್ ಮಾಡಿದರೆ. ಮತ್ತು ತುಂಬ ಫಿನಿಶಿಂಗು ಚೆನ್ನಾಗಿದೆ. ಒಂದು ರೀಸನೇಬಲ್ ಪ್ರೈಸ್ನಲ್ಲಿ ಇದು ನಿಮಗೆ ಮೀಶೋನಲ್ಲಿ ಸಿಗುತ್ತೆ. ಮತ್ತು ಔಟ್ ಆಫ್ ಸ್ಟಾಕ್ ಆಗೋಕ್ಕಿಂತ ಮುಂಚೆ ಈ ಸಾರಿನ ಒಂದ್ಸರಿ ನೀವು ಪರ್ಚೇಸ್ ಮಾಡಿಬಿಡಿ. ಇವತ್ತಿನ ವಿಡಿಯೋದಲ್ಲಿ ತೋರಿಸಿರುವಂಥ ಎಲ್ಲ ಸಾರಿಗಳು ಕೂಡ ನಿಮ್ಗೆ ತುಂಬ ಇಷ್ಟ ಆಗಿವೆ ಅನ್ಕೊತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಮೆನ್ಷನ್ ಮಾಡಿರ್ತೀನಿ. ಮೀಶೋನಲ್ಲಿ ಕೆಲವು ಸಾರಿಗಳು ಏನಾಗ್ತಾವೆ ಅಂದರೆ ಬೇಗನೆ ಔಟ್ ಆಫ್ ಸ್ಟಾಕ್ ಆಗೋಕ್ಕಿಂತ ಮುಂಚೆ ಪರ್ಚೇಸ್ ಮಾಡಿಬಿಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ take care and bye.
For more updates, subscribe to our channel, click the show links and enjoy watching the videos.